ಕೇಂದ್ರ ಮಂತ್ರಿ, ಕರ್ನಾಟಕ ಸರ್ಕಾರದ ಮಾಜಿ ಉಪಮುಖ್ಯಮಂತ್ರಿ HD Kumaraswamy ಅವರಿಂದ ತೆರವಾಗಿರ್ತಕ್ಕಂಥ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಅಖಾಡಕ್ಕೆ ಇದೀಗ ಬಹುದೊಡ್ಡ ರಂಗು ಬಂದಿದ್ದು, ಕಾಂಗ್ರೆಸ್ ಮೊದಲಿಂದನೂ ಕೂಡ ಈ ಬಾರಿ ಚನ್ನಪಟ್ಟಣಕ್ಕೆ ಅಚ್ಚರಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಈ ಅಚ್ಚರಿ ಅಭ್ಯರ್ಥಿ ಅನ್ನೋ ವಿಚಾರಕ್ಕೆ ಅನೇಕ ಹೆಸರುಗಳು ಈಗಾಗಲೇ ತೇಲಿ ಬಂದಿದ್ದು, ಬಹುತೇಕ ಇದೀಗ ಆ ಅಚ್ಚರಿ ಅಭ್ಯರ್ಥಿ ಹೆಸರು ಅಂತಿಮಗೊಂಡಿದ್ದು, ಕಾಂಗ್ರೆಸ್ ಬಹುದೊಡ್ಡ ಪ್ಲಾನನ್ನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾಡಿಕೊಂಡಿದೆ ಅಂತಕ್ಕಂಥ ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಒಂದು ಹಂತದಲ್ಲಿ ಚನ್ನಪಟ್ಟಣದ BJP ನಾಯಕ cpyogeshwar, D boss Darshan ಅವರನ್ನು ಈ ಚನ್ನಪಟ್ಟಣ ಉಪಚುನಾವಣೆಗೆ ಕಾಂಗ್ರೆಸ್ ಕಣಕ್ಕಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿತ್ತು. ಆ ಅಭ್ಯರ್ಥಿ ಆಗಬೇಕಾಗಿದ್ದಂತಹ ವ್ಯಕ್ತಿ ಇದೀಗ ಜೈಲಿನಲ್ಲಿರೋದು ಬಹುದೊಡ್ಡ ಆಘಾತ ಕಾಂಗ್ರೆಸ್ಗಾಗಿದೆ ಅಂತಕ್ಕಂಥ ಒಂದು ಬಾಂಬನ್ನು ಸಿಡಿಸಿದ್ರು. ಆದರೆ ಇದೀಗ ಚನ್ನಪಟ್ಟಣ ವಿಧಾನಸಭಾದ ಉಪಚುನಾವಣೆಗೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಒಂದು ಅಂತಿಮ ತೀರ್ಮಾನಕ್ಕೆ ಬಂದಿದ್ದು, ರಾಜ್ಯದ ಕಾಂಗ್ರೆಸ್ನ ಪ್ರಮುಖ ನಾಯಕ ಈ ಒಂದು ಚನ್ನಪಟ್ಟಣದ ಉಪಚುನಾವಣಾ ಕಣಕ್ಕಿಳಿತಾರೆ ಅಂತಕ್ಕಂಥ ಮಾಹಿತಿಗಳು ಇದೀಗ ಕಾಂಗ್ರೆಸ್ ಮೂಲಗಳಿಂದಲೇ ಸಿಗ್ತಾ ಇದ್ದಾವೆ. ಸ್ವತಃ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಪರಾಜಿತನಾಗಿರ್ತಕ್ಕಂಥ dksuresh, ನಾವು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಈ ಬಾರಿ ಕಾಂಗ್ರೆಸ್ನಿಂದ ಅಚ್ಚರಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ತೀವಿ ಅಂತಕ್ಕಂಥ ಮಾತನ್ನು ಪದೇ ಪದೇ ಹೇಳ್ತಿದ್ರು. dksuresh ಕೂಡ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪದೇ ಪದೇ ಪ್ರವಾಸವನ್ನು ಕೈಗೊಳ್ಳೋದ್ರ ಮೂಲಕ ಬಹುತೇಕರು dksuresh ಈ ಒಂದು ಚನ್ನಪಟ್ಟಣ ವಿಧಾನಸಭೆಯ ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಮಾತಾಡ್ತಾ ಇದ್ರು. ಆದರೆ ಇದೀಗ ಕಾಂಗ್ರೆಸ್ ಒಂದು ಅಂತಿಮ ನಿರ್ಧಾರಕ್ಕೆ ಬಂದಿದ್ದು, ರಾಜ್ಯದ ಉಪಮುಖ್ಯಮಂತ್ರಿ kpcc ಅಧ್ಯಕ್ಷರಾಗಿರ್ತಕ್ಕಂಥ dkshivakumar ಅವರೇ ಈ ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣೆಯ ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥ ಒಂದು ಸ್ಪಷ್ಟ ಸುಳಿವನ್ನು ಕೊಟ್ಟಿದೆ. ಅರೆ, ಈಗಾಗಲೇ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ kanakapura ದ ಶಾಸಕ dkshivakumar ಯಾಕೆ ಚನ್ನಪಟ್ಟಣದ ಚುನಾವಣಾ ಕಣಕ್ಕಿಳಿತಾರೆ ಅಂತಕ್ಕಂಥ ಒಂದು ಅಚ್ಚರಿ ಎಲ್ಲರಿಗೂ ಕೂಡ ಕಾಣ್ತಾ ಇದೆ. 5 ಪ್ರಮುಖ ಕಾರಣಗಳನ್ನು ಇಟ್ಕೊಂಡು ಇದೀಗ ಚನ್ನಪಟ್ಟಣ ವಿಧಾನಸಭೆಯ ಉಪಚುನಾವಣಾ ಕಣಕ್ಕಿಳಿಯೋದಕ್ಕೆ dksuresh, dkshivakumar ತೀರ್ಮಾನವನ್ನು ಮಾಡಿದ್ದು, ಆ 5 ಕಾರಣಗಳೇನು, ನಿಜಕ್ಕೂ dkshivakumar ಈ ಒಂದು ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾರ ಅನ್ನೋದನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. 5 ಪ್ರಮುಖ ಕಾರಣಗಳನ್ನು ಇಟ್ಕೊಂಡು ಇದೀಗ dkshivakumar Channapatna ವಿಧಾನಸಭೆಯ ಉಪಚುನಾವಣಾ ಕಣಕ್ಕಿಳಿಯೋದಕ್ಕೆ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಆ 5 ಕಾರಣಗಳನ್ನು ನಾನು ಒಂದೊಂದೇ ಕಾರಣವನ್ನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಒಂದು ಕಾರಣಗಳ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
dkshivakumar Channapatna ವಿಧಾನಸಭೆಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗೋದಕ್ಕೆ 5 ಕಾರಣಗಳಲ್ಲಿ ಪ್ರಮುಖವಾದ ಒಂದು ಕಾರಣ, ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಈ ಕಾಂಗ್ರೆಸ್ನ ಅಭ್ಯರ್ಥಿ dksuresh ಅವರಿಗೆ ಏನು ಬೆಂಗಳೂರು ಗ್ರಾಮಾಂತರದಲ್ಲಿ ಸೋಲಾಗಿತ್ತು, ಆ ಸೋಲಿನಿಂದ ಡಿಕೆ ಬ್ರದರ್ಸ್ಗೆ ಆಗಿರ್ತಕ್ಕಂಥ ಅವಮಾನವನ್ನು ಕಳೆದುಕೊಂಡು ಮತ್ತೆ ಗೌರವವನ್ನು ಸಂಪಾದಿಸಬೇಕು ಅಂತಕ್ಕಂಥದ್ದು ಒಂದನೆಯ ಪ್ರಮುಖ ಒಂದು ಕಾರಣ ಅಂತ ಹೇಳ್ಬೋದು. ಈಗಾಗಲೇ ramanagara ಜಿಲ್ಲೆಯಲ್ಲಿ ತಮ್ಮದೇ ಆದಂತಹ ಹಿಡಿತವನ್ನು ಹೊಂದಿರತಕ್ಕಂಥ ಡಿಕೆ ಬ್ರದರ್ಸ್ಗೆ ಈ ಒಂದು ಲೋಕಸಭಾ ಚುನಾವಣೆಯ ಫಲಿತಾಂಶ ಬಹುದೊಡ್ಡ ಆಘಾತವನ್ನು ತಂದಿತ್ತು. ತಮ್ಮ ಕಡುವೈರಿ ಎಂದೇ ಗುರುತಿಸಲ್ಪಡ್ತಕ್ಕಂಥ hddevegowda ಕುಟುಂಬದ ವಿರುದ್ಧ dksuresh ಯಾವಾಗ ಸೋತರೋ, ಆ ಸೋತ ನಂತರ kanakapura ದಲ್ಲಿಯೇ ಈ ಬಾರಿ ಅವರಿಗೆ ನಿರೀಕ್ಷಿತ ಮಟ್ಟದ ಒಂದು ಮತಗಳು dksuresh ಅವರಿಗೆ ಬರಲಿಲ್ಲ. ಹೀಗೆ ತಾವು ಏನು ಲೋಕಸಭಾ ಚುನಾವಣೆಯಲ್ಲಿ <clears throat> ಕಳೆದುಕೊಂಡಿರ್ತಕ್ಕಂಥ ಒಂದು ಗೌರವವನ್ನು ಮರು ಸಂಪಾದನೆ ಮಾಡಬೇಕು ಅನ್ನೋ ಕಾರಣಕ್ಕೆ dkshivakumar ಸ್ವತಃ ಚನ್ನಪಟ್ಟಣ ಚುನಾವಣೆಯ ಕಣಕ್ಕಿಳಿಯೋದಕ್ಕೆ ಪ್ಲಾನನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದ್ದಾವೆ. ಅದೇ ರೀತಿ dkshivakumar ಈ ಒಂದು ಚನ್ನಪಟ್ಟಣದ ಕಾಂಗ್ರೆಸ್ ಅಭ್ಯರ್ಥಿಯಾಗೋದಕ್ಕಿರ್ತಕ್ಕಂಥ ಎರಡನೇ ಪ್ರಮುಖ ಕಾರಣ ಈ ಚನ್ನಪಟ್ಟಣ ಕ್ಷೇತ್ರದಲ್ಲಿ JDS ಅನ್ನು ಮುಗಿಸುವ ಬಹುದೊಡ್ಡ ಪ್ಲಾನ್. ಈಗಾಗಲೇ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ JDSನ ಭದ್ರಕೋಟೆ ಎಂದು ಗುರುತಿಸಿಕೊಂಡಿದೆ. ಆ ಕಾರಣಕ್ಕೆ ಚನ್ನಪಟ್ಟಣವನ್ನು ತಮ್ಮ ವಶಕ್ಕೆ ಪಡೆದುಕೊಳ್ಬೇಕು, ಇಡೀ ramanagara ಜಿಲ್ಲೆಯನ್ನು JDS ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತಕ್ಕಂಥ ಒಂದು ಬಹುದೊಡ್ಡ ಪ್ಲಾನನ್ನು ಇಟ್ಕೊಂಡು ಇದೀಗ dkshivakumar ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡೋ ತಯಾರಿಯಲ್ಲಿ ತೊಡಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ತಮ್ಮ ಸಾಮ್ರಾಜ್ಯವನ್ನು ಇಡೀ ramanagara ಜಿಲ್ಲೆಗೆ ವಿಸ್ತರಿಸಬೇಕು ಅಂತಕ್ಕಂಥದ್ದು ಡಿಕೆ ಬ್ರದರ್ಸ್ಗೆ ಇರ್ತಕ್ಕಂಥ ಬಹುದೊಡ್ಡ ಪ್ಲಾನ್. ಅದೇ ರೀತಿ ಇನ್ನೊಂದು ಮೂರನೇ ಪ್ರಮುಖ ಕಾರಣ dkshivakumar ಇಲ್ಲಿ ಅಭ್ಯರ್ಥಿಯಾಗೋದಕ್ಕೆ ತಮ್ಮ dksuresh ಏನು ಇತ್ತೀಚೆಗೆ ತಾನೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ಇಲ್ಲಿ ಹೀನಾಯ ಸೋಲನ್ನು ಕಂಡರು, ಆ dkshivakumar ಅವರು dksuresh ಅವರಿಗೆ ಮತ್ತೊಮ್ಮೆ ಅಧಿಕಾರವನ್ನು ಕೊಡಿಸ್ತಕ್ಕಂಥ ಪ್ಲಾನ್. ಈ dkshivakumar ಅವರು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದ್ದೆ ಆದರೆ ಆ ಒಂದು ಸಂದರ್ಭದಲ್ಲಿ dkshivakumar ಗೆದ್ದ ನಂತರ kanakapura ದ ಏನು ಶಾಸಕರಾಗಿ ಈಗಾಗಲೇ dkshivakumar ಆಯ್ಕೆಯಾಗಿದ್ದಾರೆ, ಆ ಒಂದು kanakapura ಶಾಸಕ ಸ್ಥಾನಕ್ಕೆ dkshivakumar ರಾಜೀನಾಮೆಯನ್ನು ಕೊಡ್ತಾರೆ. ಅದಾದ ನಂತರ ನಡೆಯತಕ್ಕಂಥ ಉಪಚುನಾವಣೆಯಲ್ಲಿ dksuresh ಅವರನ್ನು kanakapura ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಣಕ್ಕಿಳಿಸೋದು, ಆ ಮೂಲಕ ಅತ್ಯಂತ ಸುಲಭವಾದ ಗೆಲುವನ್ನು ಕಂಡು dksuresh ಅವರಿಗೆ ಒಂದು ರಾಜಕೀಯ ನೆಲೆಯನ್ನು ಕಂಡುಕೊಡ್ಬೇಕು ಅಂತಕ್ಕಂಥದ್ದು dkshivakumar ಮಾಡಿರ್ತಕ್ಕಂಥ ಬಹುದೊಡ್ಡ ಪ್ಲಾನ್ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದೇ ರೀತಿ ಈಗಾಗಲೇ ಈ ಪ್ಲಾನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ dksuresh ಹಾಗೂ dkshivakumar ಇಡೀ ಚನ್ನಪಟ್ಟಣಾದ್ಯಂತ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಮತದಾರರ ನಾಡಿ ಮಿಡಿತವನ್ನು ಅರಿಯೋ ಪ್ಲಾನನ್ನು ಮಾಡ್ಕೊಳ್ತಿದ್ದಾರೆ. ನಿನ್ನೆ ಇವತ್ತು ಇಡೀ ದಿನ ಚನ್ನಪಟ್ಟಣದ ಪ್ರವಾಸವನ್ನು dkshivakumar ಹಾಕ್ಕೊಂಡಿದ್ದು, dkshivakumar ಅವರು ಇಲ್ಲಿರ್ತಕ್ಕಂಥ ಜನರ ಒಂದು ನಾಡಿ ಮಿಡಿತವನ್ನು ಅರಿಯೋ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ.
ಅದೇ ರೀತಿ dkshivakumar ಈ ಚುನಾವಣಾ ಕಣಕ್ಕಿಳಿಯೋದಕ್ಕಿರ್ತಕ್ಕಂಥ ನಾಲ್ಕನೇ ಪ್ರಮುಖ ಕಾರಣ, ಒಬ್ಬರು ಜ್ಯೋತಿಷಿಯೊಬ್ಬರು ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ದೇವಮೂಲೆಯಲ್ಲಿರೋದ್ರಿಂದ ಈ ಒಂದು ವಿಧಾನಸಭಾ ಕ್ಷೇತ್ರದ ನೀವು ಏನಾದರೂ ಶಾಸಕರಾಗಿ ಆಯ್ಕೆಯಾಗಿದ್ದೆ ಆದರೆ ನಿಮಗೆ ಮುಂದೆ ರಾಜಕಾರಣದಲ್ಲಿ ಉಜ್ವಲ ಭವಿಷ್ಯ ಇದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಗಳು ಕೂಡ ಬರ್ತಾ ಇದ್ದಾವೆ. ಚನ್ನಪಟ್ಟಣ ಹಾಗೂ ramanagara ಕ್ಷೇತ್ರ, ಈ ಎರಡೂ ಕ್ಷೇತ್ರದಿಂದ ಗೆಲುವು ಸಾಧಿಸಿದರೆ CM ಆಗ್ಬೋದು ಅಂತಕ್ಕಂಥ ಒಂದು ಭವಿಷ್ಯವನ್ನು ಈ ಒಬ್ಬ ಜ್ಯೋತಿಷಿಗಳು dkshivakumar ಅವ್ರಿಗೆ ಹೇಳಿದ್ದಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ಚನ್ನಪಟ್ಟಣ ಕ್ಷೇತ್ರ ದೇವಮೂಲೆಯಲ್ಲಿರೋದ್ರಿಂದ ಅದು ಅದೃಷ್ಟದ ಸಂಕೇತ ಅಂತಕ್ಕಂಥದ್ದು ಈ ಜ್ಯೋತಿಷಿಯ ಮಾತು. ಈ ಜ್ಯೋತಿಷಿಯ ಮಾತನ್ನು ನಂಬಿರ್ತಕ್ಕಂಥ dkshivakumar, ನಾನು ಚನ್ನಪಟ್ಟಣದಿಂದ ಗೆಲುವನ್ನು ಸಾಧಿಸಿದ್ದೆ ಆದರೆ ರಾಜ್ಯದ ಮುಖ್ಯಮಂತ್ರಿಯ ಕುರ್ಚಿಯ ಮೇಲೇನು ಒಂದು ಕಣ್ಣನ್ನಿಟ್ಟಿದ್ದಾರೆ, ಆ ಮುಖ್ಯಮಂತ್ರಿಯ ಒಂದು ಕುರ್ಚಿಯ ಆಸೆ ಈಡೇರುತ್ತೆ ಅಂತಕ್ಕಂಥದ್ದು dkshivakumar ನಂಬ್ಕೊಂಡಿರ್ತಕ್ಕಂಥ ನಂಬಿಕೆ. ಹಾಗಾದರೆ DK ಶಿವಕುಮಾರೇ ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಅಂತಕ್ಕಂಥ ಸುಳಿವನ್ನು ಕೊಟ್ಟವರಾದರೂ ಯಾರು? ಇದು ಬಹುದೊಡ್ಡ ಪ್ರಶ್ನೆ. ಇತ್ತೀಚೆಗೆ ಲೋಕಸಭಾ ಕ್ಷೇತ್ರದ ಒಂದು ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಸ್ವತಃ dkshivakumar ಚನ್ನಪಟ್ಟಣದ ಜನತೆಗೆ ಒಂದು ಮಾತನ್ನು ಹೇಳಿದರು. ನನಗೆ ಒಂದು ವೇಳೆ ಮುಂದಿನ ದಿನಗಳಲ್ಲಿ ಚನ್ನಪಟ್ಟಣ ಕ್ಷೇತ್ರದ ಜನರ ಒಂದು ಋಣವನ್ನು ತೀರಿಸ್ತಕ್ಕಂಥ ಅವಕಾಶವೇನಾದರೂ ಸಿಕ್ಕರೆ ನಾನು ಖಂಡಿತವಾಗ್ಲೂ ಇಲ್ಲಿಂದ ಸ್ಪರ್ಧೆ ಮಾಡಿ ನಾನು ನಿಮ್ಮ ಋಣವನ್ನು ತೀರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಈಗಾಗಲೇ dkshivakumar ಮೊದಲು ಗೆಲ್ತಾ ಬರ್ತಿದ್ದಂತಹ sathanuru ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಈಗ ಇರ್ತಕ್ಕಂಥ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಎರಡು ಹೋಬಳಿಗಳು ಇಂದಿನ sathanuru ವಿಧಾನಸಭಾ ಕ್ಷೇತ್ರದಲ್ಲಿದ್ವು. dkshivakumar sathanuru ಕ್ಷೇತ್ರದ ಶಾಸಕರಾಗಿ ಪದೇ ಪದೇ ಆಯ್ಕೆ ಆಗ್ತಿದ್ರು. ಆ ಕಾರಣಕ್ಕೆ ಈಗಾಗಲೇ ಆ ಎರಡು ಹೋಬಳಿಗಳಲ್ಲಿ dkshivakumar ತನ್ನದೇ ಆದ ಹಿಡಿತವನ್ನು ಹೊಂದಿದ್ದಾರೆ. ಆ ಕಾರಣಕ್ಕೆ ತನ್ನ ಕ್ಷೇತ್ರವನ್ನು ಬಿಟ್ಟೋಗಿದ್ದಂತಹ sathanuru ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿದ್ದಂತಹ ಚನ್ನಪಟ್ಟಣ ಕ್ಷೇತ್ರದ ಎರಡು ಹೋಬಳಿಗಳ ಮತದಾರರು ಈಗಾಗಲೇ dkshivakumar ಅವರ ಪರವಾಗಿರ್ತಕ್ಕಂಥದ್ದು DK ಶಿವಕುಮಾರ್ಗೆ ಬಹುದೊಡ್ಡ ಆನೆ ಬಲವನ್ನು ತಂದುಕೊಟ್ಟಿದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ರೀತಿಯ 5 ಪ್ರಮುಖ ಕಾರಣಗಳನ್ನು ಇಟ್ಕೊಂಡು ಸ್ವತಃ dkshivakumar Channapatna ವಿಧಾನಸಭೆಯ ಉಪಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಸಂಪೂರ್ಣ ತಯಾರಿಯನ್ನು ತೊಡಕೊಂಡಿದ್ದಾರೆ. ಬಹುತೇಕ dkshivakumar ಈ ಒಂದು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥದ್ದು ಇವತ್ತಿನ ಬಿಗ್ ಬ್ರೇಕಿಂಗ್ ನ್ಯೂಸ್. ಕೊನೆಯ ಕ್ಷಣದಲ್ಲೇನಾದರೂ dkshivakumar ತಮ್ಮ ಮನಸ್ಸನ್ನು ಬದಲಾಯಿಸಿ ಸ್ಪರ್ಧೆಯಿಂದ ಹಿಂದೆ ಸರಿದಿದ್ದೆ ಆದರೆ ಆ ಒಂದು ಸಂದರ್ಭದಲ್ಲಿ dksuresh ಇಲ್ಲಿನ ಕಾಂಗ್ರೆಸ್ನ ಅಭ್ಯರ್ಥಿ ಆಗ್ತಾರೆ ಅಂತಕ್ಕಂಥದ್ದಂತೂ ಸ್ಪಷ್ಟ. ಸ್ನೇಹಿತರೆ, dkshivakumar ಅವರ ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರದ ಸ್ಪರ್ಧೆಯ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.